ಗ್ರಾಮೀಣ ಉದ್ಯೋಗ ಕಾರ್ಯಕ್ರಮಗಳು ಐತಿಹಾಸಿಕವಾಗಿ ಭಾರತದ ಸಾಮಾಜಿಕ ಆರ್ಥಿಕ ರಚನೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದೆ. ಅವು ದುರ್ಬಲ ಕುಟುಂಬಗಳಿಗೆ ಆದಾಯ ಭದ್ರತೆಯನ್ನು ಒದಗಿಸುವುದಲ್ಲದೆ ಆಸ್ತಿಯ ಸೃಷ್ಟಿ, ಗ್ರಾಮೀಣ ಅಭಿವೃದ್ಧಿ ಮತ್ತು ಸಾಮಾಜಿಕ ಸ್ಥಿರತೆಯ ವಾಹಕಗಳಾಗಿ ಕಾರ್ಯನಿರ್ವಹಿಸ್ತಾ ಇವೆ. ದೊಡ್ಡ ಜನಸಂಖ್ಯೆಯು ಕೃಷಿ ಮತ್ತು ಸಂಬಂಧಿತ ಚಟುವಟಿಕೆಗಳ ಮೇಲೆ ಅವಲಂಬಿತವಾಗಿರುವುದರಿಂದ ಈ ಋತುಮಾನಕ್ಕೆ ಸಂಬಂಧಿಸಿದ ನಿರುದ್ಯೋಗ ಮತ್ತು ಆದಾಯದ ಅಸ್ಥಿರತೆಯು ನಿರಂತರ ಸವಾಲುಗಳಾಗಿ ಉಳಿದಿವೆ. ಹೀಗಂತ ಪತ್ರಿಕಾಗೋಷ್ಠಿಯಲ್ಲಿ ಅಮರ್ನಾಥ್ ಪಾಟೀಲ್ ಅವರು ತಿಳಿಸಿದ್ದಾರೆ. ಗ್ರಾಮೀಣ ಉದ್ಯೋಗ ಕಾರ್ಯಕ್ರಮಗಳು ಐತಿಹಾಸಿಕವಾಗಿ ಭಾರತದ ಸಾಮಾಜಿಕ ಆರ್ಥಿಕ ರಚನೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸಿ ಅವು ದುರ್ಬಲ ಕುಟುಂಬಗಳಿಗೆ ಆದಾಯ ಭದ್ರತೆಯನ್ನು ಒದಗಿಸುವುದಲ್ಲದೆ ಆಸ್ತಿ ಸೃಷ್ಟಿ, ಗ್ರಾಮೀಣ ಅಭಿವೃದ್ಧಿ ಮತ್ತು ಸಾಮಾಜಿಕ ಸ್ಥಿರತೆಯ ವಾಹಕಗಳಾಗಿ ಕಾರ್ಯನಿರ್ವಹಿಸುತ್ತವೆ. ದೊಡ್ಡ ಜನಸಂಖ್ಯೆಯು ಕೃಷಿ ಮತ್ತು ಸಂಬಂಧಿತ ಚಟುವಟಿಕೆಗಳ ಮೇಲೆ ಅವಲಂಬಿತವಾಗಿರುವುದರಿಂದ ಋತುಮಾನಕ್ಕೆ ಸಂಬಂಧಿಸಿದ ನಿರುದ್ಯೋಗ ಮತ್ತು ಆದಾಯದ ಅಸ್ಥಿರತೆಯು ನಿರಂತರ ಸವಾಲಾಗಿ ಉಳಿದಿವೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಜಾರಿಗೆ ಬಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಮನರೇಗಾ ವೇತನ ಉದ್ಯೋಗದ ಶಾಸನಬದ್ಧ ಖಾತ್ರಿಯನ್ನು ನೀಡುವ ಮೂಲಕ ಸವಾಲುಗಳನ್ನ ಎದುರಿಸಲು ಪ್ರಯತ್ನಿಸಿತ್ತು. ಆ ಕಾರ್ಯಕ್ರಮವು ಮುಂಚಿನ ವರ್ಷಗಳಲ್ಲಿ ಕ್ಷೀಪ ವ್ಯಾಪ್ತಿಯಲ್ಲಿ ವಿಸ್ತಾರಗೊಂಡು ಪರಿಹಾರ ಒದಗಿಸಿತ್ತಾದರೂ ದುರ್ಬಲ ಆಡಳಿತಾತ್ಮಕ ಸಂರಚನೆಗಳು, ಭ್ರಷ್ಟಾಚಾರ ಮತ್ತು ಅಭಿವೃದ್ಧಿ ಆಧಾರಿತ ಧೋರಣೆಯಿಂದ ಅದರ ಅನುಪಸ್ಥಿತಿಯಿಂದಾಗಿ ಅದರ ದೀರ್ಘಕಾಲೀನ ಪರಿಣಾಮಗಳು ದುರ್ಬ ದುರ್ಬಲಗೊಂಡಿತ್ತು ಅಂತ ಅಮರನಾಥ್ ಪಾಟೀಲ್ ಅವರು ಇಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಯಾವುದೇ ಸರ್ಕಾರಕ್ಕೆ ಕಾಯ್ದೆಗಳು, ಸಂವಿಧಾನ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ ಕಾಯ್ದೆಗಳು ಮೇಲಿನ ಮೇಲೆ ಬದಲಾವಣೆ ಆಗ್ತಾ ಇರೋದು, ಸಂಶೋಧನೆ ಆಗ್ತಾ ಇರೋದು, ಅಮೆಂಡ್ಮೆಂಟ್ ಆಗ್ತಾ ಇರೋದು ನಾವು ಕಂಡಿದ್ದೀವಿ. ಇದು ಯಾಕೆ ಅವಶ್ಯಕತೆ ಇದೆಯಪ್ಪ ಅಂತಂದರೆ ಆ ತಂದಂಥ ಕಾನೂನನ್ನು ಜನರಿಗೆ ತಲುಪಬೇಕು, ನಾಗರಿಕರಿಗೆ ತಲುಪಬೇಕನ್ನೋಂಥ ನಿಟ್ಟಿನಲ್ಲಿ ನಾವು ಕಾನೂನು ರಚನೆಗಳು ಆಗ್ತವೆ. ಆ ರಚನೆಯಾದಂಥ ಕಾನೂನುಗಳಲ್ಲಿ ಏನಾದರೂ ನ್ಯೂನತೆಗಳಿದ್ದರೆ, ಜನರಿಗೆ ಮುಟ್ಟುವಲ್ಲಿ ವಿಫಲರಾದರೆ ಅಥವಾ ಏನಾದರೂ ಸಮಸ್ಯೆಗಳಿದ್ದರೆ ಅದನ್ನು ನಿರಂತರವಾಗಿ ಆವಾಗವಾಗ ಅವಶ್ಯಕತೆ ಇದ್ದಾಗ ಅವಶ್ಯಕತೆ ಅನುಗುಣವಾಗಿ ಬದಲಾವಣೆಗಳನ್ನ ಮಾಡುವ ಮಾಡ್ತಾ ಇರೋದು ನಾವು ಕಾಣ್ತಾ ಇದ್ದೀವಿ. ಇದೇ ನಿಟ್ಟಿನಲ್ಲಿ ಇವತ್ತಿದು Mahatma Gandhi National Rural Employment Guarantee Act two thousand five, ಈ ಇಪ್ಪತ್ತು ವರ್ಷಗಳ ಹಿಂದೆ ಬಂದಂಥ ಕಾನೂನು, ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ಬಂದಂಥ ಕಾನೂನು, ಇದು ಒಂದು ಮೂಲ ಉದ್ದೇಶ ಏನಪ್ಪ ಅಂತಂದರೆ ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗದ ಉದ್ಯೋಗಗಳು ಕ್ರಿಯೇಟ್ ಆಗಬೇಕು, ಮತ್ತು ಅದ್ರ ಜೊತೆ ಅಸೆಟ್, ಆಸ್ತಿ ಇದು ಕ್ರಿಯೇಟ್ ಆಗಬೇಕು, ಅಸೆಟ್ ಕ್ರಿಯೇಷನ್ಸ್ ಆಗ್ಬೇಕನ್ನೋಂಥ ನಿಟ್ಟಿನಲ್ಲಿ ಮೂಲ ಉದ್ದೇಶ ಇದರದು. ಹೀಗಾಗಿ ಇವತ್ತದು ಆಗಿದೆಯಾ ಅಂತ ಕೇಳಿದಾಗ ನರೇಗಾ ಯೋಜನೆ ವಿಕಸಿತ ಭಾರತ ಉದ್ಯೋಗ ಖಾತ್ರಿ ಮತ್ತು ಈ ಒಂದು ಯೋಜನೆ ಆಶೋತ್ತರಗಳಿಗೆ, ಮಹಾತ್ಮ ಗಾಂಧಿ ಆಶೋತ್ತರಗಳಿಗೆ, ಸರ್ಕಾರದ ಆಶೋತ್ತರಗಳಿಗೆ ಸ್ಪಂದಿಸಿದೆ ಅಂತ ಕೇಳಿದಾಗ ನಮಗೆ ಸಮಾಧಾನ ಉತ್ತರ ಇವತ್ತು ಸಿಗ್ತಾ ಇಲ್ಲ. ಹೀಗಾಗಿ ಈ ಯೋಜನೆ ಪಾರದರ್ಶಕವಾಗಿ ಸಮರ್ಥವಾಗಿ ಜಾರಿಗೆ ಆಗ್ಬೇಕನ್ನೋಂಥ ನಿಟ್ಟಿನಲ್ಲಿ ಇವತ್ತು ಇದನ್ನು ತರಲಾಯಿತು. ಇದರಲ್ಲಿ ನಾನು ಸ್ವಲ್ಪ ಮೆಲುಕು ಹಾಕಿ, ನಾನು ಭಾಳ ಡಿಟೇಲಾಗಿ ಹೋಗಲ್ಲ, ಒಂದು ಕೆಲವು ಹೈಲೈಟ್. ಈಗೆಲ್ಲ ನೀವೆಲ್ಲ ಪ್ರಬುದ್ಧ ಮಾಧ್ಯಮದವರು ಇದ್ದೀರಿ, ಕೆಲವು ವಿಷಯಗಳು ಇದಕ್ಕೆ ಇದರಲ್ಲಿ ಇದ್ದಂಥ ಯಾಕೆ ಬದಲಾವಣೆ ಆಯಿತು ಅನ್ನೋದಕ್ಕೆ ಕಾರಣಗಳೇನು ಅಂತ ಅನ್ನೋದಕ್ಕೆ ಕೆಲವು ಫೈಂಡಿಂಗ್ಸ್ ಸಂಸದೀಯ ಸ್ಥಾಯಿ ಸಮಿತಿ, ಪಾರ್ಲಿಮೆಂಟ್ರಿ ಸ್ಟ್ಯಾಂಡಿಂಗ್ ಕಮಿಟಿ, ಇದರದ್ದೊಂದು ಫೈಂಡಿಂಗ್ಸ್ ಇದ್ದಾವೆ. ಅದರ ಸಂಶೋಧನೆ ಮಾಡಿದಾಗ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿರುವಂಥ ನ್ಯೂನತೆಗಳು, ಸಮಸ್ಯೆಗಳು ಇವರು ಗುರುತಿಸಿದ್ರು ಪಾರ್ಲಿಮೆಂಟ್ರಿ ಕಮಿಟಿ. ಅದರಲ್ಲಿ ಏನಪ್ಪ ಅಂತಂದರೆ ಶ್ರಮಿಕರಿಗೆ, ಅದರಲ್ಲಿ ಜಾಬ್ ಕಾರ್ಡ್ ಹೋಲ್ಡರ್ಸ್ಗೆ ಕೂಲಿ ಪಾವತಿಗಳಲ್ಲಿ ಪಾವತಿಗಳಲ್ಲಿ ವಿಳಂಬದಿಂದ ಹನ್ನೆರಡು ಸಾವಿರ ಎರಡುನೂರ ಹತ್ತೊಂಬತ್ತು ಕೋಟಿ ಹಾಗೂ ಸಾಮಗ್ರಿಗಳ ಪಾವತಿಗಳಿಂದ ಹನ್ನೊಂದು ಸಾವಿರ ಎರಡುನೂರ ಇಪ್ಪತ್ತೇಳು ಕೋಟಿ ಸರ್ಕಾರದ ಈ ಮೊತ್ತ ಸರ್ಕಾರದ twenty five percent of the budget. ಹೀಗಾಗಿ ಇಲಾಖೆಯ ಕಾರ್ಯಾಚರಣೆ ಸಾಮರ್ಥ್ಯ ಮೇಲೆ ಇದು ಪರಿಣಾಮವನ್ನು ಬೀರಿದೆ.
Bureau report, S S V news, Kalaburagi.